ನಮಸ್ತೆ ರೈತ ಬಾಂಧವರೇ, ನಾವು ನಂದಿ ಅಗ್ರಿ ಸ್ಟೋರು ಅರಸೀಕೆರೆ ಹಾಸನ ಜಿಲ್ಲೆಯಿಂದ ನಮ್ಮದೇ ಬ್ರ್ಯಾಂಡಿನ ರೋಟೋವೇಟರ್ ಬ್ಲೇಡ್ನ ಹೊಸದಾಗಿ ಪರಿಚಯಿಸ್ತಾ ಇದ್ದೀವಿ. ನಿಮಗೆ ಇಡೀ ಕರ್ನಾಟಕದಲ್ಲಿ ರೈತರಿಗೆ ನೇರವಾಗಿ ನಾವು ಕಡಿಮೆ ಬೆಲೆಯಲ್ಲಿ ರೋಟೋವೇಟರ್ ಬ್ಲೇಡ್ನ ಸಪ್ಲೈ ಮಾಡ್ತೀವಿ. ಹಾಗೂ ಯಾವುದೇ ಡೀಲರ್ ಇದನ್ನು ನೋಡ್ತಾ ಇದ್ದರೆ ವಿಡಿಯೋನ, ನಾವು ನಿಮಗೆ ನೇರವಾಗಿ ಕಡಿಮೆ ಬೆಲೆಗೆ ಸೆವೆನ್ ಮತ್ತು ಏಯ್ಟ್ ಎಮ್ ಎಮ್ನ ಎಲ್ಲ ಮಾದರಿಯ fourteen forty six fourteen fifty seven blade ಸೈಜ್ನ ಬ್ಲೇಡ್ಗಳನ್ನ ನಿಮಗೆ ಪ್ರೊವೈಡ್ ಮಾಡ್ತೀವಿ.
ಸರ್, ಈಗ ಹೊರಗಡೆ ಸುಮಾರು ಬ್ಲೇಡ್ ಸಿಗುತ್ತೆ, ಅದಕ್ಕೂ ನಿಮ್ಗೆ ಏನು ವ್ಯತ್ಯಾಸ?
ಒಂದು ಆರು ತಿಂಗಳು ರೈತರ ಮೇಲೆ ಪರೀಕ್ಷೆ ಮಾಡಿ ಎಲ್ಲ ವೆದರ್ ಎಲ್ಲ ಸಾಯಿಲ್ ಕಂಡೀಷನ್ಗೂ ಕೊಟ್ಟು ನೋಡಿ ಪರೀಕ್ಷೆಗೆ ಒಳಪಟ್ಟಿದ ಮೇಲೆ ನಾವು ಈಗ ವಿಡಿಯೋ ಮಾಡಿ ಇಡೀ ಕರ್ನಾಟಕಕ್ಕೆ ಸಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಇರೋದು.
ನಿಮ್ದು ಯಾವ ಥರ ಬಾಳಿಕೆ ಹೆಂಗೆ ಬರುತ್ತೆ ಸರ್ ಇದು?
ಸರ್, ನಮ್ಮದು ಏನಂದರೆ ಇದು ಸಾಯಿಲ್ ಮೇಲೆ ಡಿಪೆಂಡು. ಈಗ ನಾವು ಇಷ್ಟೇ ಗಂಟೆ ಬ್ಲೇಡ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮಲ್ಲಿ ಕಲ್ಲು ನೆಲಕ್ಕೆ ಒಂಥರ ಬಾಳಿಕೆ ಬರುತ್ತೆ, ಮಣ್ಣು ನೆಲದಲ್ಲಿ ಒಂಥರ ಬಾಳಿಕೆ ಬರುತ್ತೆ. ಬಟ್ ಮಿನಿಮಮ್ ಅಂದರೆ ನಮ್ಮದು ರಿಸಲ್ಟು ಅಂದರೆ ಅರವತ್ತು ಗಂಟೆವರೆಗೂ ನಮ್ಮದು ರೋಡು ರೋಟೋವೇಟರ್ ಬ್ಲೇಡು ಬಂದಿದೆ. ಇವಾಗ ಆಲ್ರೆಡಿ ರಿಸಲ್ಟ್ ತೊಗೊಂಡಿದ್ದೀವಿ ನಾವು ಎಲ್ಲ ಭಾಗದಲ್ಲೂ.
ಸರ್ ಇದು
ರೈತರಿಗೆ ಏನಪ್ಪ ಅಂತಂದರೆ ಕೆಲವು ಮಾಡೆಲ್ಗೆ ರೋಟೋವೇಟರ್ಗಳಿಗೆ ಬ್ಲೇಡ್ಗಳು ಸಿಗ್ತಾ ಇರಲ್ಲ. ನಾವು ನೀವು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರೋ ಡೈರೆಕ್ಟ್ ನಂಬರ್ಗೆ ಕಾಲ್ ಮಾಡಿ ನಾವು ಇಮಿಡಿಯೇಟಾಗಿ ನಿಮಗೆ ಬ್ಲೇಡ್ನ ಕಳಿಸ್ಕೊಡ್ತೀವಿ. ಇದು ಎಲ್ಲ ರೀತಿಯ ಪರೀಕ್ಷೆಗೆ ಒಳಪಟ್ಟಿದೆ. ನಯವಾದ ಮಣ್ಣು ಇರಲಿ, ಸ ಹಾರ್ಡ್ ಸಾಯಿಲ್ ಇರಲಿ, ಎಲ್ಲ ರೀತಿಯ ನೆಲಕ್ಕೂ ಇದು ವರ್ಕ್ ಆಗುತ್ತೆ. ನಾವು ಆಲ್ರೆಡಿ ಆರು ತಿಂಗಳು ಸತತವಾಗಿ ಇದನ್ನು ಪರೀಕ್ಷೆಗೆ ಒಳಪಟ್ಟಿಸಿದ ಮೇಲೆ ನಾವೀಗ ಲಾಂಚ್ ಮಾಡಿ ಇವಾಗ ವೀಡಿಯೋ ಮಾಡ್ತಾ ಇರೋದು.
ಸರ್, ಯಾವುದೇ ಊರಿಗಾದ್ರೂ ಕಳ್ಸ್ಕೊಡ್ತೀರಾ?
ಹಾಂ, ನಾವು ನಿಮಗೆ ಆಲ್ಮೋಸ್ಟ್ ಸೌತ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಕಳಿಸ್ಕೊಡ್ತೀವಿ ಥ್ರೂ we are ಎಲ್ಲು. ಅದು ಏನು ಚಾರ್ಜಸ್ ಬರುತ್ತೆ ಅದನ್ನು ನೀವು ನೀವು ಕೊಡಬೇಕಾಗತ್ತೆ.
ಸರ್, ಡೀಲರ್ಗಳಿಗಾದ್ರೆ ಮಿನಿಮಮ್ ಎಷ್ಟು ತಗೊಬೇಕು?
ಡೀಲರ್ಗಳಿಗಾದರೆ ಮಿನಿಮಮ್ಮು ಹತ್ತು ಬಾಕ್ಸಿಂದ ಯಾರಾದರೂ ತೊಗೊಂಡ್ರೆ ನಾನು ಅವ್ರಿಗೆ ಸಪ್ಲೈ ಮಾಡ್ತೀನಿ. ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಬರುತ್ತೆ. ಸೆವೆನ್ ಎಮ್ ಎಮ್ ಸಿಗುತ್ತೆ, ಏಯ್ಟ್ ಎಮ್ ಎಮ್ ಸಿಗುತ್ತೆ ನನ್ನ ಹತ್ರ.
ಇದುವರೆಗೆ ಎಲ್ಲ ಡಿಸ್ಟ್ರಿಕ್ಟ್ ಕೊಟ್ಟಿದ್ದೀರಾ?
ಆಲ್ಮೋಸ್ಟ್ ಸರ್, ನಮ್ಮದು ಈಗ ರೋಟೋವೇಟ್ರ್ ಬ್ಲೇಡು ನಮಗೆ ಬೇಲೂರಲ್ಲಿ ಕೊಟ್ಟಿದ್ದೀವಿ, ದಾವಣಗೆರೆಯಲ್ಲಿ ಕೊಟ್ಟಿದ್ದೀವಿ, ಹಾವೇರಿಲಿ ಕೊಟ್ಟಿದ್ದೀವಿ. ನಮ್ಮ ಹತ್ರ ಆಲ್ರೆಡಿ ತೊಗೊಂಡಿದ್ದಾರೆ ನಮ್ಮ ಬ್ಲೇಡು. ನಿಮ್ಮಲ್ಲಿ ಅಲ್ಲೇ ಸಿಗುತ್ತೆ. ನಮ್ಮ ನೀವು ನಮಗೆ ಕಾಲ್ ಮಾಡಿದಾಗ ನಾವು ಹೇಳ್ತೀವಿ ಎಲ್ಲಿ ಸಿಗುತ್ತೆ ಅಂತ ನಮ್ಮ ಬ್ಲೇಡ್.
ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್, ನಮ್ಮ ಅಂಗಡಿ ಅರಸೀಕೆರೆ ಜಾಜೂರ್ಗೆ ಹೋಗೋ ರೋಡ್ ಬೇ ರೋಡ್ನಲ್ಲಿ ಬರುತ್ತೆ, ಹಾಸನ ಜಿಲ್ಲೆ.